ಹಲೋ ವೀಕ್ಷಕರೇ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಂದಾದರೂ ನಿಮಗೆ ಹೀಗೆ ಅನ್ನಿಸಿದೆಯೇ? ನೀವು ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ನಿಮಗೆ ಕೆಟ್ಟದ್ದೇ ಆಗುತ್ತಿದೆ, ಅಥವಾ ನಿಮ್ಮ ಒಳ್ಳೆಯ ಕೆಲಸಗಳಿಗೆ ಪ್ರತಿಫಲ ಸಿಗುತ್ತಿಲ್ಲ, ಅಥವಾ ನೀವು ಯಾರಿಗೆ ಒಳ್ಳೆಯದನ್ನು ಮಾಡುತ್ತೀರೋ ಅವರೇ ನಿಮ್ಮನ್ನು ಕೆಟ್ಟವರೆಂದು ಹೇಳುತ್ತಾರೆ. ವೀಕ್ಷಕರೇ, ಈ ಪ್ರಶ್ನೆಗೆ ಒಂದು ಕಥೆಯ ಮೂಲಕ ಉತ್ತರವನ್ನು ತಿಳಿಯೋಣ. ಒಂದು ದಿನ ಭಗವಾನ್ ಶಿವನು ಕೈಲಾಸ ಪರ್ವತದ ಧಾಮದಲ್ಲಿ ಕುಳಿತಿದ್ದರು. ಆಗ ನಾರದ ಮುನಿ ಕೈಲಾಸ ಪರ್ವತವನ್ನು ತಲುಪಿದರು. ನಾರದನನ್ನು ನೋಡಿ ಭಗವಾನ್ ಶಿವನು ಸಂತೋಷದಿಂದ ಹೀಗೆಂದರು: ನಾರದ ಮುನಿಗಳೇ, ನಿಮಗೆ ಕೈಲಾಸಕ್ಕೆ ಸ್ವಾಗತ. ಯಾವ ವಿಷಯಕ್ಕಾಗಿ ನಿಮ್ಮ ಆಗಮನ? ಖಂಡಿತ ಯಾವುದೋ ಒಂದು ಸುದ್ದಿಯನ್ನು ತಂದಿರಬೇಕು ಎಂದು ಕೇಳುತ್ತಾರೆ. ಆಗ ನಾರದ ಮುನಿಗಳು ಗೌರವದಿಂದ ಹೇಳಿದರು, ಪ್ರಭು, ನೀವು ಸರ್ವಜ್ಞರು, ನಿಮಗೆ ಹೊಸದನ್ನು ಹೇಳುವವರು ಯಾರು? ನೀವು ಎಲ್ಲವನ್ನು ಮೊದಲೇ ತಿಳಿದಿದ್ದೀರಿ ಎಂದು ಹೇಳುತ್ತಾರೆ. ಆಗ ಭಗವಾನ್ ಶಿವನು ನಗುತ್ತಾ ಹೇಳುತ್ತಾರೆ, ನಾರದ ಮುನಿಗಳೇ, ಆದರೂ ಹೇಳಿ, ಈ ಆತುರಕ್ಕೆ ಕಾರಣವೇನು ಎಂದು ಕೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ನಿಮ್ಮಿಂದ ಏನನ್ನು ಮಾಡಲಾಗದು, ಆದರೆ ನನ್ನ ಕುತೂಹಲವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನಾನು ಭೂಲೋಕದಲ್ಲಿ ಸಂಚರಿಸುತ್ತಿದ್ದೆ, ಅಲ್ಲಿನ ಜನರನ್ನು ನೋಡಿದೆ. ಅವರು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದರು, ದುಃಖದಲ್ಲಿ ಇದ್ದಾರೆ. ನೀವು ಹೇಳಿದ್ದೀರಿ ಒಳ್ಳೆಯ ಕೆಲಸಕ್ಕೆ ಒಳ್ಳೆಯ ಫಲ ಸಿಗುತ್ತದೆ ಎಂದು. ಹಾಗಾದರೆ ಅವರು ಏಕೆ ದುಃಖ ಅನುಭವಿಸುತ್ತಿದ್ದಾರೆ? ಒಳ್ಳೆಯ ಕೆಲಸ ಮಾಡುವುದೆಂದರೆ ದುಃಖದಲ್ಲಿ ಇರುವುದೇ ಎಂದು ಕೇಳುತ್ತಾರೆ. ನಾರದ ಮುನಿಗಳ ಮಾತನ್ನು ಕೇಳಿ ಭಗವಾನ್ ಶಿವನು ನಗುತ್ತಾ ಹೇಳುತ್ತಾರೆ, ನಾರದ ಮುನಿಗಳೇ, ಇಂದು ನೀವು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ದೀರಿ. ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಏಕೆ ಹುಟ್ಟಿತು ಎಂದು ನನಗೆ ಗೊತ್ತಿದೆ. ನಿಮ್ಮ ಸಂಶಯವನ್ನು ದೂರ ಮಾಡುತ್ತೇನೆ. ಈ ಪ್ರಶ್ನೆಗೆ ಉತ್ತರಿಸುವ ಮೊದಲು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳಿ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಈ ಮಹಾನ್ ಕಥೆಯನ್ನು ನಾನು ಶ್ರದ್ಧೆಯಿಂದ ಕೇಳುತ್ತೇನೆ.
ನಿಮ್ಮ ಬಾಯಿಂದ ಈ ಕತೆ ಕೇಳುವುದು ನನ್ನ ಸೌಭಾಗ್ಯ ಎಂದು ಹೇಳುತ್ತಾರೆ. ಆಗ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ. ಭಗವಾನ್ ಶಿವನು ನಾರದ ಮುನಿಗಳಿಗೆ ಹೇಳುತ್ತಾರೆ, ನಾರದ ಮುನಿಗಳೇ, ಒಮ್ಮೆ ಮಧ್ಯ ದೇಶದಲ್ಲಿ ಒಂದು ಸುಂದರವಾದ ನಗರ ಇತ್ತು. ಆ ನಗರದಲ್ಲಿ ಒಬ್ಬ ರೈತನಿದ್ದನು. ಆ ರೈತನ ಬಳಿ ಅನೇಕ ಹಸುಗಳು, ಎತ್ತುಗಳು ಮತ್ತು ಭೂಮಿ ಇತ್ತು. ರೈತ ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದನು. ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದ. ಆ ರೈತನಿಗೆ ಯಾವುದೇ ಕೊರತೆ ಇರಲಿಲ್ಲ. ಮನೆಯಲ್ಲಿ ಹಣ, ಧಾನ್ಯ ಎಲ್ಲವೂ ಇದ್ದವು. ಆ ರೈತನಿಗೆ ಮೂರು ಜನ ಮಕ್ಕಳಿದ್ದರು. ಅವರ ಮೇಲೆ ಅವನಿಗೆ ಬಹಳ ಪ್ರೀತಿ. ರೈತ ತನ್ನ ಮಕ್ಕಳಿಗಾಗಿ ಬಹಳಷ್ಟು ಹಣ ಮತ್ತು ಸಂಪತ್ತನ್ನು ಸಂಗ್ರಹಿಸಿ ಇಟ್ಟಿದ್ದ. ತನ್ನ ಮಕ್ಕಳು ಎಂದಿಗೂ ದುಃಖ ಪಡಬಾರದೆಂದು ಅವನ ಆಸೆ. ರೈತನಿಗೆ ತನ್ನ ಮಕ್ಕಳ ಮೇಲೆ ಬಹಳ ಪ್ರೀತಿ ಇತ್ತು. ಅವರನ್ನು ಸದಾ ನೋಡಿಕೊಳ್ಳುತ್ತಿದ್ದ. ಅವರಿಗೆ ಏನು ಬೇಕಾದರೂ ಕೊಡುತ್ತಿದ್ದ. ಅವರಿಗೆ ಓದಲು ಬರೆಯಲು ಕಲಿಸಿದ. ಏನೇ ಬೇಕಾದರೂ ಮಾಡಿದ. ಅವರು ದೊಡ್ಡವರಾದ ಮೇಲೆ ಮೂವರು ಗಂಡು ಮಕ್ಕಳಿಗೆ ಮದುವೆ ಮಾಡಿದ. ಆದರೆ ರೈತ ತನ್ನ ಮಕ್ಕಳನ್ನು ಎಂದಿಗೂ ಕೆಲಸ ಮಾಡಲು ಬಿಡಲಿಲ್ಲ. ಆ ರೈತನಿಗೆ ಸದಾ ಭಯವಿತ್ತು. ತನ್ನ ಮಕ್ಕಳು ಹೊಲದಲ್ಲಿ ಕೆಲಸ ಮಾಡಿದರೆ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ, ಹೊರಗಡೆ ಕೆಲಸ ಮಾಡಿದರೆ ಕಷ್ಟಗಳನ್ನು ಅನುಭವಿಸುತ್ತಾರೆ ಎಂದು. ಹಾಗಾಗಿ ರೈತ ತನ್ನ ಮಕ್ಕಳಿಗೆ ಯಾವುದೇ ಕೆಲಸ ಕೊಡಲಿಲ್ಲ. ತಾನೇ ಏಕಾಂಗಿಯಾಗಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದ. ತನ್ನ ಮಕ್ಕಳಿಗೆ ಕೆಲಸ ಹೇಳಿದರೆ ಅವರು ದುಃಖ ಪಡುತ್ತಾರೆ ಮತ್ತು ತನ್ನನ್ನು ಬಿಟ್ಟು ಹೋಗುತ್ತಾರೆ ಎಂದು ಅವನು ಭಾವಿಸಿದ್ದ. ಏಕೆಂದರೆ ಚಿಕ್ಕಂದಿನಿಂದಲೂ ರೈತ ತನ್ನ ಮಕ್ಕಳನ್ನು ಬಹಳ ಪ್ರೀತಿಯಿಂದ ಬೆಳೆಸಿದ್ದ. ಯಾವಾಗಲೂ ಅವರು ಒಳ್ಳೆಯದನ್ನೇ ಯೋಚಿಸುತ್ತಿದ್ದ. ಅವನ ಮನಸ್ಸಿನಲ್ಲಿ ಮಕ್ಕಳ ಬಗ್ಗೆ ಪ್ರೀತಿ ಇತ್ತು. ಆದರೆ ತಾನು ಎಷ್ಟು ದೊಡ್ಡ ತಪ್ಪು ಮಾಡುತ್ತಿದ್ದೇನೆ ಎಂದು ಆ ರೈತನಿಗೆ ಗೊತ್ತಿರಲಿಲ್ಲ. ಮಕ್ಕಳು ಕೆಲಸ ಮಾಡಿದರೆ ಅನಾರೋಗ್ಯದಿಂದ ಸಾಯುತ್ತಾರೆ ಎಂದು ಅವನಿಗೆ ಅನ್ನಿಸುತ್ತಿತ್ತು. ಈ ಭಯದಿಂದಲೇ ಅವನು ತನ್ನ ಮಕ್ಕಳಿಗೆ ಎಂದಿಗೂ ಕೆಲಸ ಮಾಡಲು ಬಿಡಲಿಲ್ಲ.
ಏಕಾಂಗಿಯಾಗಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದ. ರೈತನ ಈ ಅತಿಯಾದ ಪ್ರೀತಿಯಿಂದ ಅವನ ಮೂವರು ಗಂಡು ಮಕ್ಕಳು ಈಗ ಸೋಮಾರಿಗಳಾಗಿದ್ದಾರೆ. ಅವರಿಗೆ ಯಾವುದೇ ಕೆಲಸ ಬರುತ್ತಿರಲಿಲ್ಲ. ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಎಂದು ಕೂಡ ಅವರಿಗೆ ಗೊತ್ತಿರಲಿಲ್ಲ. ಮನೆಯಲ್ಲಿ ಎಲ್ಲವೂ ಸುಲಭವಾಗಿ ಸಿಗುತ್ತಿದ್ದರಿಂದ ಹೊರಗಿನ ಪ್ರಪಂಚದ ಬಗ್ಗೆ ಅವರಿಗೆ ಏನೂ ತಿಳಿದಿರಲಿಲ್ಲ. ಈಗ ರೈತ ವೃದ್ಧನಾಗಿದ್ದಾನೆ. ತನ್ನ ಮಕ್ಕಳ ಬಗ್ಗೆ ಚಿಂತೆ ಶುರುವಾಯಿತು. ತನ್ನ ಮರಣದ ನಂತರ ಅವರು ಹೇಗೆ ಬದುಕುತ್ತಾರೆ, ಅವರಿಗೆ ಹೊಲದಲ್ಲಿ ಕೆಲಸ ಮಾಡುವುದು ಗೊತ್ತಿಲ್ಲವಲ್ಲ ಎಂದು ಅವನು ಚಿಂತೆ ಮಾಡುತ್ತಿದ್ದ. ಈ ಚಿಂತೆಯಿಂದ ಆ ರೈತ ಯಾವಾಗಲೂ ದುಃಖದಲ್ಲಿದ್ದ. ವಯಸ್ಸಾದ ಮೇಲೆ ರೈತನಿಗೆ ಕೆಲಸ ಮಾಡುವುದು ಕಷ್ಟವಾಗುತ್ತಿತ್ತು. ಮನೆಯಿಂದ ಆದಾಯ ಕಡಿಮೆಯಾಗುತ್ತಿತ್ತು. ಅವನ ಮೂರು ಗಂಡು ಮಕ್ಕಳ ಕುಟುಂಬಗಳು ದೊಡ್ಡದಾಗಿವೆ. ಅವರಿಗೆ ಮಕ್ಕಳು ಹುಟ್ಟಿದ್ದಾರೆ. ಈಗ ಇಷ್ಟು ದೊಡ್ಡ ಕುಟುಂಬವನ್ನು ಪೋಷಿಸಲು ಹೆಚ್ಚು ಹಣ ಮತ್ತು ಧಾನ್ಯ ಬೇಕು. ಆದರೆ ರೈತ ಏಕಾಂಗಿಯಾಗಿ ಎಲ್ಲವನ್ನು ಮಾಡಲು ಆಗುತ್ತಿರಲಿಲ್ಲ. ಇದರಿಂದ ಅವನ ಗಂಡು ಮಕ್ಕಳೂ ಸಹ ಅವನ ಮೇಲೆ ದ್ವೇಷ ಹೆಚ್ಚಿಸಿಕೊಂಡರು. ಎಲ್ಲ ತಪ್ಪುಗಳನ್ನು ತಂದೆಯ ಮೇಲೆ ಹೇಳುತ್ತಿದ್ದರು. ಆ ರೈತನ ಗಂಡು ಮಕ್ಕಳಿಗೆ ತಂದೆಯ ಮೇಲೆ ಬಹಳ ಕೋಪವಿತ್ತು. ಅವರು ಯೋಚಿಸುತ್ತಿದ್ದರು, ನಮ್ಮ ತಂದೆ ನಮಗಾಗಿ ಏನೂ ಮಾಡಿಲ್ಲ, ಜೀವನವಿಡೀ ಕೆಲಸ ಮಾಡಿ ನಮಗೆ ಏನೂ ಉಳಿಸಲಿಲ್ಲ, ಎಲ್ಲವನ್ನೂ ಖರ್ಚು ಮಾಡಿಬಿಟ್ಟಿದ್ದಾರೆ. ಬಹಳಷ್ಟು ಹಣವನ್ನು ಸಂಗ್ರಹಿಸಿ ಇಟ್ಟಿದ್ದರೆ ನಾವು ಜೀವನವಿಡೀ ಕುಳಿತುಕೊಂಡು ತಿನ್ನುತ್ತಿದ್ದೆವು. ಆದರೆ ನಮ್ಮ ತಂದೆ ನಮಗಾಗಿ ಏನೂ ಮಾಡಿಲ್ಲ ಎಂದು. ವೀಕ್ಷಕರೇ, ಆಗ ಭಗವಾನ್ ಶಿವನು ನಾರದರಿಗೆ ಹೇಳುತ್ತಾರೆ, ನೋಡು ನಾರದ, ಆ ರೈತ ಚಿಕ್ಕಂದಿನಿಂದಲೂ ತನ್ನ ಮಕ್ಕಳನ್ನು ಬಹಳ ಚೆನ್ನಾಗಿ ನೋಡಿಕೊಂಡಿದ್ದ. ಅವರ ಪ್ರತಿಯೊಂದು ಆಸೆಯನ್ನು ಪೂರೈಸಿದ್ದ. ಅವರಿಗೆ ಏನು ಬೇಕಾದರೂ ಕೊಟ್ಟಿದ್ದ. ಅವರನ್ನು ಎಂದಿಗೂ ಕೆಲಸ ಮಾಡಲು ಬಿಡಲಿಲ್ಲ. ಎಲ್ಲ ಕೆಲಸಗಳನ್ನು ಏಕಾಂಗಿಯಾಗಿ ಅವನೇ ಮಾಡಿದ. ಅವರಿಗೆ ಎಂದಿಗೂ ಕಷ್ಟ ಬರಲು ಬಿಡಲಿಲ್ಲ. ಅವರಿಗೆ ಒಳ್ಳೆಯದು ಮಾಡಬೇಕೆಂಬ ಪ್ರಯತ್ನ ಮಾಡಿದ. ಅವರಿಗೆ ಕೆಟ್ಟದ್ದು ಮಾಡಬೇಕು ಎಂಬ ಯೋಚನೆಯನ್ನೂ ಮಾಡಲಿಲ್ಲ. ಆದರೆ ಇಷ್ಟೆಲ್ಲ ಮಾಡಿದರೂ ಆ ರೈತನ ಮಕ್ಕಳು ಅವನನ್ನು ಕೆಟ್ಟವನು ಎಂದು ಹೇಳುತ್ತಿದ್ದರು. ಎಲ್ಲ ತಪ್ಪುಗಳನ್ನು ತಂದೆಯ ಮೇಲೆಯೇ ಹೇಳುತ್ತಿದ್ದರು.
ಈಗ ಹೇಳಿ ನಾರದ, ಇದರಲ್ಲಿ ತಪ್ಪು ತಂದೆದ ಅಥವಾ ಮಕ್ಕಳದ ಎಂದು ಕೇಳುತ್ತಾರೆ. ಆಗ ನಾರದ ಮುನಿಗಳು ಆಶ್ಚರ್ಯಚಕಿತರಾದರು. ಚೆನ್ನಾಗಿ ಯೋಚಿಸಿ ಹೇಳುತ್ತಾರೆ, ಪ್ರಭು, ಆ ರೈತನ ಮಕ್ಕಳದೇ ತಪ್ಪು. ಅವರ ತಂದೆ ಅವರಿಗಾಗಿ ಎಲ್ಲವನ್ನೂ ಮಾಡಿದರು. ತಮ್ಮ ಜೀವನವನ್ನೇ ಅವರಿಗೆ ಅರ್ಪಿಸಿದರು. ಅವರಿಗೆ ಏನು ಬೇಕಾದರೂ ಕೊಟ್ಟರು. ಆದರೆ ತಂದೆಗೆ ಕೃತಜ್ಞತೆ ಹೇಳುವ ಬದಲು ಅವರು ತಂದೆಯನ್ನೇ ಬೈಯುತ್ತಿದ್ದಾರೆ ಎಂದು ಹೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೇಳುತ್ತಾರೆ, ಇಲ್ಲ ನಾರದ, ಇದರಲ್ಲಿ ಆ ರೈತನ ಮಕ್ಕಳ ತಪ್ಪು ಏನೂ ಇಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಕೇಳಿದರು, ಅದು ಹೇಗೆ ಪ್ರಭು ಎಂದು ಕೇಳಿದರು. ಆಗ ಭಗವಾನ್ ಶಿವನು ಹೇಳುತ್ತಾರೆ, ನಾರದ ಮುನಿಗಳೇ, ನಿಮಗೆ ವಿವರಿಸುತ್ತೇನೆ, ಈಗ ಶ್ರದ್ಧೆಯಿಂದ ಕೇಳಿ. ನಾರದ ಮುನಿಗಳೇ, ಎಲ್ಲ ಪಕ್ಷಿಗಳು ಸುರಕ್ಷಿತ ಗೂಡು ಕಟ್ಟಿ ಮೊಟ್ಟೆ ಇಡುತ್ತದೆ. ಯಾವುದೇ ಬೇಟೆಗಾರ ಅವುಗಳನ್ನು ತಿನ್ನಬಾರದೆಂದು ಮೊಟ್ಟೆಗಳಿಂದ ಮರಿಗಳು ಹೊರಗೆ ಬಂದಾಗ ಆ ಹಕ್ಕಿ ಆ ಪುಟ್ಟ ಮರಿಗಳಿಗೆ ಆಹಾರ ತಂದುಕೊಡುತ್ತದೆ. ಆ ಹಕ್ಕಿ ಬಹಳ ಕಷ್ಟಪಡುತ್ತದೆ. ಈಚೆಗೆ ಆಚೆಗೆ ಹಾರಿ ತನ್ನ ಕೊಕ್ಕಿನಲ್ಲಿ ಆಹಾರ ತಂದು ಗೂಡಿನಲ್ಲಿರುವ ಮರಿಗಳ ಬಾಯಿಗೆ ಹಾಕುತ್ತದೆ. ಆದರೆ ಕೆಲವು ದಿನಗಳ ನಂತರ ಆ ಪುಟ್ಟ ಮರಿಗಳು ದೊಡ್ಡದಾಗುತ್ತವೆ. ಅವುಗಳಿಗೆ ರೆಕ್ಕೆಗಳು ಬರುತ್ತವೆ. ಅವು ಹಾರಲು ಪ್ರಯತ್ನಿಸುತ್ತವೆ. ಕ್ರಮೇಣ ಅವುಗಳೆಲ್ಲ ಆ ಗೂಡನ್ನು ಬಿಟ್ಟು ಹಾರಿ ಹೋಗುತ್ತವೆ. ಆಗ ಆ ಹಕ್ಕಿ ಆ ಮರಿಗಳಿಗೆ ಆಹಾರ ಹುಡುಕುವುದು ಹೇಗೆ ಎಂದು ಕಲಿಸುತ್ತದೆ. ಅದರ ನಂತರ ಆ ಮರಿಗಳು ಸ್ವತಃ ಮಾರಿ ಹೋಗಿ ಆಹಾರ ಹುಡುಕಿ ತಿನ್ನುತ್ತದೆ. ಆ ನಂತರ ಆ ಮರಿಗಳಿಗೆ ಆಹಾರ ತಂದು ಕೊಡುವುದಿಲ್ಲ. ಹಾಗೆಯೇ ನಾರದ, ಆ ರೈತ ತನ್ನ ಮಕ್ಕಳನ್ನು ಬೆಳೆಸಿ ಪೋಷಿಸಿ ಒಳ್ಳೆಯದನ್ನು ಮಾಡಿದ. ಆದರೆ ಅವನು ತನ್ನ ಮಕ್ಕಳನ್ನು ವಿಕಲಾಂಗರನ್ನಾಗಿ ಮಾಡಿದ. ಮಗುವನ್ನು 5 ವರ್ಷಗಳವರೆಗೆ ಪೋಷಿಸಬೇಕು, 10 ವರ್ಷಗಳವರೆಗೆ ಶಿಸ್ತು ಕಲಿಸಬೇಕು, 10 ವರ್ಷಗಳ ನಂತರ ಸ್ನೇಹಿತನಂತೆ ಇರಬೇಕು. ದೊಡ್ಡವರಾದ ಮೇಲೆ ಅವರನ್ನು ಕೆಲಸದಲ್ಲಿ ತೊಡಗಿಸಬೇಕು. ಆದರೆ ಆ ರೈತ ತನ್ನ ಮಕ್ಕಳನ್ನು ಸೋಮಾರಿಗಳು ಮತ್ತು ಕೆಲಸಕ್ಕೆ ಬಾರದವರನ್ನಾಗಿ ಮಾಡಿದ. ಒಳ್ಳೆಯದು ಮಾಡುತ್ತಿದ್ದೇನೆ ಎಂದು ಯೋಚಿಸಿ ಅವರ ಜೀವನವನ್ನು ನಾಶ ಮಾಡಿದ. ಇದರಲ್ಲಿ ಎಲ್ಲ ತಪ್ಪು ಆ ರೈತಂದೇ. ನಾರದ, ಒಳ್ಳೆಯ ಕೆಲಸ ಮಾಡುವುದು ಒಳ್ಳೆಯ ವಿಷಯವೇ. ಆದರೆ ಯಾರಿಗೆ ನಡೆಯಲು ಆಗದವನೋ, ಕುಂಟನಲ್ಲವೋ ಅವನನ್ನು ಹೊತ್ತುಕೊಂಡು ಹೋಗುವುದು ಏಕೆ ಬೇಕು? ಯಾರು ನೀರಿನಲ್ಲಿ ಈಜಬಲ್ಲನೋ ಅವನನ್ನು ದೋಣಿಯಲ್ಲಿ ಕೂರಿಸುವುದು ಏಕೆ ಬೇಕು? ಯಾರು ತಮ್ಮ ಕೈಯಿಂದಲೇ ತಿನ್ನಬಲ್ಲನೋ ಅವರಿಗೆ ತಿನ್ನಿಸುವುದು ಏಕೆ ಬೇಕು? ಯಾರು ಈಗಾಗಲೇ ಬಲಶಾಲಿಯಾಗಿದ್ದಾನೋ ಅವರನ್ನು ರಕ್ಷಿಸುವುದು ಏಕೆ ಬೇಕು? ಆದರೆ ಮೂರ್ಖ ಮನುಷ್ಯ ಯಾವಾಗಲೂ ಈ ತಪ್ಪು ಮಾಡುತ್ತಾನೆ. ತನ್ನ ಮೂರ್ಖತನವನ್ನೇ ಒಳ್ಳೆಯ ಕೆಲಸ ಎಂದು ಭಾವಿಸುತ್ತಾನೆ. ಶ್ರೀಮಂತರಿಗೆ ಹಣದಾನ ಮಾಡುವುದು ಒಳ್ಳೆಯ ಕೆಲಸವಲ್ಲ. ಒಳ್ಳೆಯ ಕೆಲಸವೆಂದರೆ ಅಗತ್ಯ ಇರುವವರಲ್ಲಿ ಮಾತ್ರ. ಯಾರು ಅಂಧರಾಗಿದ್ದಾರೋ ಅವರಿಗೆ ದಾರಿ ತೋರಿಸುವುದು ಒಳ್ಳೆಯ ಕೆಲಸ. ಯಾರು ಬಡವರಾಗಿದ್ದಾರೋ ಅವರಿಗೆ ಹಣ ಅನ್ನದಾನ ಮಾಡುವುದು ಒಳ್ಳೆಯ ಕೆಲಸ. ಯಾರು ದುರ್ಬಲರಾಗಿರುತ್ತಾರೋ ಅವರನ್ನು ರಕ್ಷಿಸುವುದು ಒಳ್ಳೆಯ ಕೆಲಸ. ಆದರೆ ಭೂಲೋಕದಲ್ಲಿ ಜನರು ಅಗತ್ಯ ಇಲ್ಲದವರಿಗೆ ಸಹಾಯ ಮಾಡುತ್ತಾರೆ. ತಾನು ಒಳ್ಳೆಯದನ್ನೇ ಮಾಡುತ್ತಿದ್ದೇನೆ ಎಂದು ಭಾವಿಸುತ್ತಾನೆ. ಹಾಗಾಗಿ ಅವರು ಯಾವಾಗಲೂ ದುಃಖದಲ್ಲಿ ಇರುತ್ತಾರೆ. ಆ ರೈತ ತನ್ನ ಮಕ್ಕಳಿಗೆ ಚಿಕ್ಕಂದಿನಿಂದಲೂ ಹೊಲದಲ್ಲಿ ಕೆಲಸ ಮಾಡುವುದನ್ನು ಕಲಿಸಿದ್ದರೆ ಈಗ ಅವರೆಲ್ಲ ಕೆಲಸ ಮಾಡಿ ಕುಟುಂಬವನ್ನು ನೋಡಿಕೊಳ್ಳುತ್ತಿದ್ದರು. ಆದರೆ ಆ ರೈತ ಹಾಗೆ ಮಾಡಲಿಲ್ಲ. ಮಕ್ಕಳಿಗೆ ಕೆಲಸ ಕೊಡದೆ ಕಷ್ಟ ಬರದಂತೆ ಮಾಡಿದರೆ ವಯಸ್ಸಾದ ಮೇಲೆ ಅವರು ನನ್ನನ್ನು ಶ್ರೇಷ್ಠ ತಂದೆ ಎಂದು ಹೊಗಳುತ್ತಾರೆ. ನನ್ನ ತಂದೆ ನಮ್ಮನ್ನು ಬಹಳ ಪ್ರೀತಿಯಿಂದ ಬೆಳೆಸಿದರು, ಯಾವುದೇ ಕೊರತೆ ಬರಲು ಬಿಡಲಿಲ್ಲ ಎಂದು ಭಾವಿಸುತ್ತಾರೆ ಎಂದು ಅವನು ಅಂದುಕೊಂಡಿದ್ದ. ಮನುಷ್ಯ ಇತರರಿಂದ ಹೊಗಳಿಕೆ ಪಡೆಯಲು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಆ ಒಳ್ಳೆಯ ಕೆಲಸಕ್ಕೆ ಯಾವುದೇ ಫಲ ಸಿಗುವುದಿಲ್ಲ. ಒಳ್ಳೆಯ ಕೆಲಸವನ್ನು ನಿಸ್ವಾರ್ಥವಾಗಿ ಮಾಡಬೇಕು. ಅದಕ್ಕೆ ಬದಲಾಗಿ ಏನನ್ನು ನಿರೀಕ್ಷಿಸಬಾರದು. ನಾರದ, ಮಾನವನಾಗಿ ಹುಟ್ಟಿದವರಿಗೆ ಕರ್ಮ ಮಾಡುವುದು ಅನಿವಾರ್ಯ. ಪ್ರತಿಯೊಬ್ಬರೂ ತಮ್ಮ ಕರ್ಮಗಳನ್ನು ಮಾಡಲೇಬೇಕು. ವ್ರತ ಮತ್ತು ಉಪವಾಸಗಳಿಗೂ ಒಂದು ನಿರ್ದಿಷ್ಟ ಕಾಲವಿರುತ್ತದೆ. ಆ ಸಮಯದ ಒಳಗೆ ಮಾಡಿದರೆ ಮಾತ್ರ ಅವುಗಳ ಫಲ ಸಿಗುತ್ತದೆ. ಸಮಯ ಮುಗಿದ ನಂತರ ಮಾಡಿದರೆ ಯಾವುದೇ ಪ್ರಯೋಜನವಿಲ್ಲ. ಏಕಾದಶಿ ವ್ರತವನ್ನು ಏಕಾದಶಿಯ ದಿನದಂದು ಮಾತ್ರ ಮಾಡಲಾಗುತ್ತದೆ, ಬೇರೆ ದಿನಗಳಲ್ಲಿ ಅಲ್ಲ. ಅದೇ ರೀತಿ ಒಳ್ಳೆಯ ಕೆಲಸಗಳಿಗೂ ಒಂದು ಸಮಯವಿರುತ್ತದೆ. ಹಸಿದವರಿಗೆ ಅವರ ಹೊಟ್ಟೆ ತುಂಬುವವರಿಗೆ ಮಾತ್ರ ಊಟ ಹಾಕಬೇಕು. ಹೊಟ್ಟೆ ತುಂಬಿದ ನಂತರ ಊಟ ಹಾಕಿದರೆ ಅದು ವ್ಯರ್ಥವಾಗುತ್ತದೆ. ಹಾಗಾಗಿ ಯಾರಿಗಾದರೂ ಎಷ್ಟು ಸಹಾಯ ಅಗತ್ಯವಿದೆಯೋ ಅಷ್ಟು ಮಾಡಬೇಕು. ಅದೇ ಒಳ್ಳೆಯ ಕೆಲಸ.
ಯಾರು ಬಾಯಾರಿಕೆಯಲ್ಲಿ ಇರುತ್ತಾರೋ ಅವರ ಬಾಯಾರಿಕೆ ತೀರುವವರೆಗೆ ಮಾತ್ರ ನೀರು ಕುಡಿಸಬೇಕು. ಬಾಯಾರಿಕೆ ತೀರಿದ ನಂತರ ಕುಡಿಸಬಾರದು. ಹಾಗೆಯೇ ಸಹಾಯ ಮಾಡುವಾಗ ಎಷ್ಟು ಅಗತ್ಯವಿದೆಯೋ ಅಷ್ಟು ಮಾಡಬೇಕು. ಅದಕ್ಕಿಂತ ಹೆಚ್ಚು ಮಾಡಿದರೆ ಅದು ವ್ಯರ್ಥವಾಗುತ್ತದೆ. ಯಾರಿಗಾದರೂ ಸಹಾಯದ ಅಗತ್ಯವಿಲ್ಲದಿದ್ದರೂ ಮನುಷ್ಯ ಸಹಾಯ ಮಾಡುತ್ತಾನೆ. ಆಗ ಅದರಲ್ಲಿ ಮನುಷ್ಯನ ಸ್ವಾರ್ಥ ಅಡಗಿರುತ್ತದೆ. ಜನರು ಇತರರಿಗೆ ಬಹಳಷ್ಟು ಸಹಾಯ ಮಾಡುತ್ತಾರೆ. ಅಗತ್ಯವಿಲ್ಲದಿದ್ದರೂ ಸಹಾಯ ಮಾಡಿಬಿಡುತ್ತಾರೆ. ಅದರ ನಂತರ ಅವರು ಅವರ ಸಹಾಯವನ್ನು ನಿರೀಕ್ಷಿಸುತ್ತಾ ಕೂರುತ್ತಾರೆ. ಇದರಿಂದ ಅವರು ಮಾಡಿದ ಒಳ್ಳೆಯ ಕೆಲಸದ ಫಲವೆಲ್ಲ ವ್ಯರ್ಥವಾಗುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಈಗ ನನಗೆ ಎಲ್ಲವೂ ಅರ್ಥವಾಯಿತು ಎಂದು ಹೇಳಿ ಧನ್ಯವಾದಗಳು ಹೇಳುತ್ತಾರೆ. ವೀಕ್ಷಕರೇ, ಎಂದಾದರೂ ಅವಕಾಶ ಸಿಕ್ಕಾಗ ಯಾರಿಗಾದರೂ ಸಾರಥಿಯಾಗಿರಿ. ಕುದಿಯುತ್ತಿರುವ ನೀರಿನಲ್ಲಿ ಪ್ರತಿಬಿಂಬ ಎಂದಿಗೂ ಕಾಣಿಸುವುದಿಲ್ಲ. ಹಾಗೆಯೇ ಚಿಂತೆಯ ಮನಸ್ಸಿನಿಂದ ಸಮಸ್ಯೆಗಳಿಗೆ ಉತ್ತರ ಸಿಗುವುದಿಲ್ಲ. ಹಾಗಾಗಿ ಶಾಂತ ಮನಸ್ಸಿನಿಂದ ಯೋಚಿಸಿ, ಪ್ರತಿ ಸಮಸ್ಯೆಗೂ ಉತ್ತರ ಸಿಗುತ್ತದೆ. ಯಾರ ಕೈಯನ್ನು ಹಿಡಿಯಬೇಕೆಂದರೆ ಅವರೊಂದಿಗೆ ಪ್ರತಿ ಕ್ಷಣವೂ ನಿಂತು ನಿಲ್ಲಲು ಸಾಧ್ಯವಾದಾಗ ಮಾತ್ರ ಹಿಡಿಯಿರಿ. ನಿಮಗೆ ಏನು ಸಿಗುತ್ತದೆಯೋ ಅದೇ ನಿಮಗೆ ಉತ್ತಮ. ನೀವು ತಿಳಿದಿಲ್ಲ, ಆದರೆ ಕೊಡುವವನು ಸಂಪೂರ್ಣವಾಗಿ ತಿಳಿದಿದ್ದಾನೆ. ಕಾಯುವವರೆಗೆ ಪ್ರಯತ್ನ ಮಾಡುವವರು ಬಿಟ್ಟಷ್ಟೇ ಸಿಗುತ್ತದೆ. ನೀವು ಪ್ರಯತ್ನವನ್ನು ಬಿಡದೆ ಇರುವವರೆಗೆ ನೀವು ಸೋಲುವುದಿಲ್ಲ. ಯಾರನ್ನಾದರೂ ಸೋಲಿಸುವುದು ಬಹಳ ಸುಲಭ, ಆದರೆ ಯಾರನ್ನಾದರೂ ಗೆಲ್ಲಿಸುವುದು ಬಹಳ ಕಷ್ಟ. ನೀರನ್ನು ಹಾಲಿನಲ್ಲಿ ಬೆರೆಸಿದರೆ ಅದು ಹಾಲಿನಂತೆ ಆಗುತ್ತದೆ. ಅದೇ ನೀರನ್ನು ಕೆಸರಿನಲ್ಲಿ ಬೆರೆಸಿದರೆ ಅದು ಕೆಸರು ಆಗುತ್ತದೆ. ಯಾವಾಗಲೂ ಸರಿಯಾದ ಕೆಲಸ ಮಾಡಿ, ಸುಲಭವಾದದ್ದಲ್ಲ. ಹತ್ತಿರದವರು ಬಡತನ ಗಳಿಸಿದ ಪಾಠವು ಮನುಷ್ಯನನ್ನು ಒಳಗಿನಿಂದ ಬದಲಾಯಿಸುತ್ತದೆ. ನೀವು ಹೇಗೆ ಮಾತನಾಡಲು ಇಷ್ಟಪಡುತ್ತೀರೋ ಹಾಗೆಯೇ ಕೇಳಲು ಇಷ್ಟಪಡಿ. ಭಗವಂತನನ್ನು ನಿಮ್ಮ ಅತ್ಯಂತ ಹತ್ತಿರದ ಸ್ನೇಹಿತನನ್ನಾಗಿ ಮಾಡಿಕೊಳ್ಳಿ. ಏಕೆಂದರೆ ಪರಮಾತ್ಮ ಮಾತ್ರ ಎಲ್ಲರೂ ಬಿಟ್ಟು ಹೋದಾಗಲೂ ನಿಮ್ಮೊಂದಿಗೆ ಇರುತ್ತಾನೆ. ಅಂತಹ ಸ್ನೇಹಿತರೊಂದಿಗೆ ಸ್ನೇಹ ಮಾಡಿ. ಅವರು ನಿಮ್ಮನ್ನು ಒಳ್ಳೆಯವರನ್ನಾಗಿ ಮಾಡಲು ಪ್ರೇರೇಪಿಸುತ್ತಾರೆ. ನಿಮ್ಮನ್ನು ತಮ್ಮ ಜವಾಬ್ದಾರಿ ಎಂದು ಭಾವಿಸುತ್ತಾರೆ. ನಿಮ್ಮನ್ನು ನೋಡಿಕೊಳ್ಳುತ್ತಾರೆ. ನಿಮ್ಮನ್ನು ತಮ್ಮವರು ಎಂದು ಭಾವಿಸುತ್ತಾರೆ.
ನಿಮ್ಮನ್ನು ತಮ್ಮ ಮನೆಯಲ್ಲಿರುವಂತೆ ಭಾವಿಸುತ್ತಾರೆ, ನಿಮಗೆ ಸಹಾಯ ಮಾಡುತ್ತಾರೆ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಶ್ರೀಮಂತ ಅಥವಾ ಬಡವ ಎನ್ನುವುದು ಮುಖ್ಯವಲ್ಲ. ಅಳುತ್ತಿರುವವರು ಭವನದಲ್ಲಿಯೂ ಅಳುತ್ತಾರೆ. ಅದೃಷ್ಟದಲ್ಲಿ ಸಂತೋಷವಿದ್ದರೆ ಗುಡಿಸಿನಲ್ಲಿಯೂ ನಗು ಮೊಳಗುತ್ತದೆ. ವಿಶ್ವಾಸದಲ್ಲಿ ಶಕ್ತಿ ಇದೆ. ಅದು ನಾಶವಾದ ಜಗತ್ತಿನಲ್ಲಿ ಬೆಳಕನ್ನು ತರುತ್ತದೆ. ಜಗತ್ತಿನಲ್ಲಿ ಯಾರೊಂದಿಗೂ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ಹಾಗೆ ಮಾಡಿದರೆ ನಿಮ್ಮನ್ನು ನೀವೇ ಅವಮಾನಿಸಿಕೊಳ್ಳುತ್ತೀರಿ. ಯಾರ ಗುಲಾಮಗಿರಿಯಲ್ಲಿ ಸಂತೋಷವಾಗಿ ಇರುವುದಕ್ಕಿಂತ ಸ್ವತಂತ್ರವಾಗಿ ನಿಮ್ಮ ದುಃಖಗಳನ್ನು ಎದುರಿಸುವುದು ಒಳ್ಳೆಯದು. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನೀವು ಸ್ವತಂತ್ರರಾಗಿದ್ದರೆ ನೀವು ನಿಜವಾದ ಮನುಷ್ಯ. ಮಧುರವಾಗಿ ಮಾತನಾಡುವವನು ಒಳ್ಳೆಯವನು ಆಗಿರಬೇಕೆಂದಿಲ್ಲ. ಈಗ ನಮಗೆ ಕೆಟ್ಟದ್ದು ಮಾಡುವವರು ಕೂಡ ಮಧುರವಾಗಿ ಮಾತನಾಡುತ್ತಾರೆ. ನಿಮ್ಮ ಜೀವನದಲ್ಲಿ ಸರಿಯಾದ ವ್ಯಕ್ತಿಗಳನ್ನು ಹುಡುಕುವುದರಲ್ಲಿ ಮುಳುಗಬೇಡಿ. ನೀವು ಸರಿಯಾದವರಾಗಿ ನಿಮ್ಮನ್ನು ಪಡೆದು ಯಾರು ಹುಡುಕಾಟವಾದರೂ ಮುಗಿಯಬಹುದು. ಇತರರೊಂದಿಗೆ ನಿರೀಕ್ಷೆ ಇಟ್ಟುಕೊಂಡರೆ ಸೋಲುತ್ತೀರಿ. ನಿಮ್ಮಿಂದ ನಿರೀಕ್ಷೆ ಇಟ್ಟುಕೊಂಡರೆ ಗೆಲ್ಲುತ್ತೀರಿ. ಮನುಷ್ಯ ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ ತಾನು ಬೆನ್ನಟ್ಟುವ ವಸ್ತುಗಳು ಶಾಶ್ವತವಲ್ಲ ಎಂದು. ಏನಾದರೂ ಶಾಶ್ವತವಾಗಿದ್ದರೆ ಅದು ಆತ್ಮ ಮತ್ತು ಮನಸ್ಸಿನ ಸುಖ. ನೀವು ಒಳ್ಳೆಯದು ಅಥವಾ ಕೆಟ್ಟದ್ದು ಮಾಡಿದಾಗ ಯಾರೂ ನೋಡುತ್ತಿಲ್ಲ ಎಂದು ಅನ್ನಿಸುತ್ತದೆ. ಆದರೆ ದೇವರು ನಿಮ್ಮನ್ನು ಯಾವಾಗಲೂ ನೋಡುತ್ತಿರುತ್ತಾರೆ. ಉಪ್ಪಿನಿಂದ ಕಲಿಯಿರಿ. ಉಪ್ಪಿನಿಂದ ಬೆರೆಸಿದ ಹಣ್ಣುಗಳು ರುಚಿಕರವಾಗಿರುತ್ತದೆ. ಆದರೆ ಮನುಷ್ಯ ಸಿಹಿಯನ್ನು ತಿಂದರೂ ವಿಷವನ್ನು ಉಗುಳುತ್ತಾನೆ. ನಿಮ್ಮಲ್ಲಿ ಅಷ್ಟು ಸ್ವಾಭಿಮಾನ ಇರಬೇಕು. ಯಾರು ನಿಮ್ಮನ್ನು ಬಿದ್ದವರೆಂದು ಭಾವಿಸಿದಂತೆ. ಮನುಷ್ಯ ಹುಟ್ಟಿದಾಗ ಉಸಿರು ಇರುತ್ತದೆ, ಆದರೆ ಹೆಸರು ಇರುವುದಿಲ್ಲ. ಸತ್ತಾಗ ಹೆಸರಿರುತ್ತದೆ, ಆದರೆ ಉಸಿರಿರುವುದಿಲ್ಲ. ಈ ಪ್ರಯಾಣವನ್ನೇ ಜೀವನ ಎನ್ನುತ್ತಾರೆ. ವೀಕ್ಷಕರೇ, ನಿಮ್ಮ ದುಃಖಕ್ಕೆ ಜಗತ್ತನ್ನು ದೂಷಿಸಬೇಡಿ. ನಿಮ್ಮ ಮನಸ್ಸನ್ನು ಬೋಧಿಸಿ. ಮನಸ್ಸಿನ ಬದಲಾವಣೆಯೇ ದುಃಖದ ಅಂತ್ಯ. ಯಾರ ಕಣ್ಣೀರು ಹೃದಯದ ಕಥೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ, ಜೀವನ ನಮಗೆ ಅಲ್ಲಿ ಅವಮಾನ ಮಾಡುತ್ತದೆ. ಎಲ್ಲಿಂದ ಒಳ್ಳೆಯದನ್ನು ನಿರೀಕ್ಷಿಸುತ್ತೀವೋ, ಯಾವುದೇ ಕೆಲಸವನ್ನು ಮಾಡದಿದ್ದರೆ ಅದು ಅಸಾಧ್ಯ ಎಂದು ಅನ್ನಿಸುತ್ತದೆ. ಮಣ್ಣಿನ ಪಾತ್ರೆಯ ಕುಟುಂಬದ ಬೆಲೆ ತಿಳಿದಿರುವುದು ಮಾಡಿದವನಿಗೆ, ಒಡೆದವನಿಗೆ ಅಲ್ಲ.
ಯಾರ ಹೃದಯಕ್ಕೆ ನೋವುಂಟು ಮಾಡಿ ನಿಮ್ಮ ಸಂತೋಷವನ್ನು ನಿರೀಕ್ಷಿಸಬೇಡಿ. ಯಾವಾಗಲೂ ಇತರರಿಗಿಂತ ನಿಮ್ಮಿಂದ ಹೆಚ್ಚು ನಿರೀಕ್ಷಿಸಿ. ಇತರರ ನಿರೀಕ್ಷೆಗಳು ದುಃಖ ನೀಡುತ್ತವೆ, ನಿಮ್ಮ ನಿರೀಕ್ಷೆಗಳು ಸ್ಫೂರ್ತಿ ನೀಡುತ್ತವೆ. ಮಾತುಗಳಲ್ಲಿ ಅಷ್ಟು ಶಕ್ತಿ ಇದೆ, ಅವು ಜೀವನವನ್ನು ಮಾಡಬಲ್ಲವು ಅಥವಾ ಕೆಡಿಸಬಲ್ಲವು, ಸಂಬಂಧಗಳನ್ನು ಜೋಡಿಸಬಲ್ಲವು ಅಥವಾ ಕತ್ತರಿಸಬಲ್ಲವು, ಮನಸ್ಸಿನ ದುಃಖವನ್ನು ಕಡಿಮೆ ಮಾಡಬಲ್ಲವು ಅಥವಾ ಹೆಚ್ಚಿಸಬಲ್ಲವು. ಜೀವನ ನಿಮಗೆ ಎರಡನೇ ಅವಕಾಶ ಕೊಟ್ಟಾಗ ಹಳೆಯ ತಪ್ಪುಗಳನ್ನು ಮತ್ತೆ ಮಾಡಬೇಡಿ. ಸಮಯ ಮತ್ತು ಅದೃಷ್ಟದ ಮೇಲೆ ಅಹಂಕಾರ ಮಾಡಬೇಡಿ, ಏಕೆಂದರೆ ಸೂರ್ಯ ಉದಯಿಸಿದಾಗ ಅವರಿಗೂ ಒಳ್ಳೆಯ ದಿನ ಬರುತ್ತದೆ. ಸಂಬಂಧಗಳು ಯಾವುದೇ ಇರಲಿ, ಅವುಗಳ ಪಾಸ್ವರ್ಡ್ ವಿಶ್ವಾಸ. ಮನುಷ್ಯ ಯಾವಾಗಲೂ ಎರಡು ವಿಷಯಗಳಿಂದ ಸೋಲುತ್ತಾನೆ. ಒಂದು ತನ್ನ ಕುಟುಂಬ, ಇನ್ನೊಂದು ತನ್ನ ಪ್ರೀತಿ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಮತ್ತು ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.